ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಪ್ಲೀಸ್ ಹೊಸದಾಗಿ ನೋಡ್ತಿರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸೊ ಇವತ್ತು ಬಂದ್ಬಿಟ್ಟು ನಾನು ಸೊ ಟೊಮೊಟೊ ಗೊಜ್ಜು ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ ಆಲ್ರೆಡಿ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು ಟೊಮೊಟೊ ಗೊಜ್ಜು. ಸೊ ಈ ಥರ ಒಂದ್ಸರಿ ಟ್ರೈ ಮಾಡಿ. ಸೊ ಹಾಗೆ ನಾನು ಅದಕ್ಕೆ ಪೂರಿ ಮಾಡ್ತಾಯಿದ್ದೀನಿ. ಪೂರಿ ಮಾಡೋದು ನಾನು ತುಂಬ ಅಪರೂಪ. ಕೆಲವ್ರು ಹೇಳ್ತಾರೆ ಉಬ್ಬಲ್ಲ ಉಬ್ಬಲ್ಲ ಅಂತಾರೆ. ಸೊ ನೋಡಿ, ನಾವು ಕಲಸೋದ್ರ ಮೇಲಿರುತ್ತೆ. ನೀಟಾಗಿ ಹದವಾಗಿ ಕಲಸ್ಕೊಂಡು ಹಾಕಿದರೆ ನೀಟಾಗಿ ಆಟೋಮೆಟಿಕ್ಲಿ ಉಬ್ಬಿ ಉಬ್ಬಿ ಬರುತ್ತೆ. ಸೊ ಎರಡು ದೊಡ್ಡ ಈರುಳ್ಳಿನ ಕಟ್ ಮಾಡಿಕೊಂಡು, ಸೊ ಎರಡು ದೊಡ್ಡ ಈರುಳ್ಳಿ ತೊಗೊಂಡು ನಾನು ಕಟ್ ಮಾಡಿ ಉದ್ದುದ್ದ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆಟೋಮೆಟಿಕ್ಲಿ ಉಬ್ಬುತ್ತೆ, ಆಟೋಮೆಟಿಕ್ಲಿ ಉಬ್ಬುತ್ತೆ. ಸೊ ಯಾವುದೋ ಒಂದು ಪೂರಿ ಉಬ್ಬಲ್ಲ ಅಷ್ಟೇ, ಎಲ್ಲ ಪೂರಿ ಉಬ್ಬುತ್ತೆ, ಚೆನ್ನಾಗಿರುತ್ತೆ. ಸೊ ಟೊಮೊಟೊ ಗೊಜ್ಜು ಸ್ವಲ್ಪ ಸ್ಪೆಷಲ್ ಆಗಿದೆ ಇದು. ಎರಡು ಈರುಳ್ಳಿ ದೊಡ್ಡ ತೊಗೊಂಡು ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಒಂದೆರಡು ಮೂರು ಎಸಲು ಅಷ್ಟೇ ಬೆಳ್ಳುಳ್ಳಿ ಹಾಕ್ಕೊತೀನಿ. ಮತ್ತು ಧನಿಯಾ ಮತ್ತು ಧನಿಯಾನ ಸ್ವಲ್ಪ ಲೈಟಾಗಿ ಹುರ್ಕೊತೀನಿ. ಒಣಮೆಣ್ಸಿನ್ಕಾಯಿ ಕೂಡ ಲೈಟಾಗಿ ಹುರ್ಕೊತೀನಿ. ಎರಡು ಕೂಡ ನಾನು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡ್ಕೊಂಬಿಟ್ಟು ಅದರಲ್ಲಿ ಹಾಕ್ಕೊತೀನಿ. ನೀಟಾಗಿ ಹಾಕೊಂಬಿಟ್ಟು ಒಂದು ಒಂದು ಅರ್ಧ ಕೆ ಜಿ ಟೊಮೊಟೊನೇ ಹಾಕ್ತೀನಿ ನಾನು. ಸ್ವಲ್ಪ ಜಾಸ್ತಿ ಗೊಜ್ಜು ಬೇಕು, ಹಾಗಾಗಿ ಟೊಮೊಟೊ ನೀಟಾಗಿ ಫ್ರೈ ಆಗಬೇಕು. ನೀಟಾಗಿ ಫ್ರೈ ಆದಮೇಲೆ ಗರಂ ಮಸಾಲ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೀವು ಒಂದು ಸಾರಿ. ಜಾಸ್ತಿ ಏನು ಮಸಾಲ ಇಲ್ಲ ಇದಕ್ಕೆ. ಈರುಳ್ಳಿ, ಬೆಳ್ಳುಳ್ಳಿ, ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋದು. ಸೊ ಮತ್ತು ನೋಡಿ, ಲಾಸ್ಟಲ್ಲಿ ಗೊಜ್ಜೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಡಲೆ ಬೀಜನ ಒಂದು ಕಪ್ಪಷ್ಟು ಕಡಲೆ ಬೀಜ ಹುರ್ಕೊಂಬಿಟ್ಟು ಮೇಲೆ ಉದುರಿಸೋದು. ನಿಮ್ಗೆ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಳ್ಳಿ, ಒಂದು ಕಾಲು ಲೀಟರಷ್ಟು ನೀರು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಗೊಜ್ಜು ಥರ ಬರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಯಾವುದೇ ಥರ ಚಿಲ್ಲಿ ಪೌಡರು ಬೇರೆ ಬೇರೆ ಮಸಾಲ ಹಾಕಿಲ್ಲ. ಗರಂ ಮಸಾಲ ಒಂದು ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಅದು ಸ್ವಲ್ಪ ಹಾಕಿದ್ದೀನಿ, ಅರ್ಧ ಸ್ಪೂನಷ್ಟು. ಒಂಥರ ಟೇಸ್ಟ್ ಹೆಂಗಿರುತ್ತೆ ಅಂದರೆ ಚಪಾತಿಗೆ, ಪರೋಟಾಗೆ, ದೋಸೆಗೆ, ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ. ಸೊ ಈ ಥರ ಒಂದ್ಸಲ ಟ್ರೈ ಮಾಡಿ ನೀವು. ಸೊ ಬೆಳಗಿನ ಟಿಫನ್ ಆಯಿತು, ಅದು ಸಂಡೇ ಬೆಳಗಿನ ಟಿಫನ್ ಆಯಿತು. ಸೊ ನಾವು ಸಾಯಂಕಾಲ ಚಿಕನ್ ತಿನ್ನೋಣ ಅಂದ್ಬಿಟ್ಟು ಚಿಕನ್ ತೊಗೊಂಬರೋಕೆ ಹೋಗಿದ್ವಿ. ಸೊ ನಮ್ಮನೆಯವ್ರು ಲೇಟಾಗಿ ಬರ್ತೀನಿ ತೊಗೊಂಡು ಬಾ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಮಕ್ಕಳನ್ನ ಕರ್ಕೊಂಡು ಹೋದೆ ಚಿಕನ್ ತೊಗೊಂಬರೋಣ ಅಂದ್ಬಿಟ್ಟು. ನನ್ನ ಮಗಳು ಅಲ್ಲಿ ಬೀದಿ ಬೀದಿಯಲ್ಲಿ ಹೋಗೋ ಬೆಕ್ಕು ಮರಿ, ನಾಯಿ ಮರಿ ಎಲ್ಲ ಹಿಡ್ಕೊತಾಳೆ. ಸೊ ಅವಳಿಗೆ ಬೆಕ್ಕು ಮರಿ ಅಂದರೆ ತುಂಬ ಇಷ್ಟ ಆಗುತ್ತೆ ಅವಳಿಗೆ.
ಬೇಕು ಮಾರಿ ಇಟ್ಕೊತೀನಿ ಅಮ್ಮ ವೀಡಿಯೋ ಮಾಡು ಅಂತ ಇದ್ಲು. ಸೊ ಅದಕ್ಕೆ ನಾನು ವೀಡಿಯೋ ಮಾಡಿದೆ. ಚಿಕನು ಲಾಸ್ಟು ಅಂಗಡಿ ಕ್ಲೋಸ್ ಮಾಡೋ ಟೈಮಲ್ಲಿ ಹೋಗಿದ್ವಿ. ಸೊ ಒಂದು ಒಂದೂವರೆ ಕೆ ಜಿ ಅಷ್ಟು ಚಿಕನ್ ತೊಗೊಂಡ್ವಿ. ನಾನದು ಸಾಂಬಾರು ಮಾಡಿದೆ. ಇದು ಬೇಯಲ್ವಲ್ಲ ಫ್ರೆಂಡ್ಸ್, ಅದು ಫಾರಮ್ ಕೋಳಿ.
ಹಾಯ್ ಗಾಯ್ಸ್, ಚಿಕನ್ ವ್ಲಾಗಿಗೆ ಸುಸ್ವಾಗತ ಸುಸ್ವಾಗತ.
ಸಾಂಬಾರು ಮಾತ್ರ ಸೂಪರಾಗಿರುತ್ತೆ.
ನಮ್ಮ ಮನೆಯಲ್ಲಿ ಇವತ್ತು ಚಿಕನ್ ಸಾಂಬಾರ್, ಅನ್ನ, ಮುದ್ದೆ ಮುದ್ದೆ ಹಾ ಬರೀ ಅನ್ನ, ಚಿಕನ್ ಸಾಂಬಾರ್.
ನಾನು ಫ್ರೈ ಮಾಡಬೇಕಾದ್ರೆ ಬಾಯ್ಲರ್ ಕೋಳಿ ತೊಗೊತೀನಿ.
ಇವತ್ತೇನಾದ್ರೂ ಕೇಳಮ್ಮ, ಪಟ್ ಪಟ್ ಅಂತ ಹೇಳ್ತೀನಿ. ನೋಡಿ ಗಾಯ್ಸ್, ಚಿಕನ್ ಸಾಂಬಾರ್ ಬೇಯ್ತಾ ಇದೆ. ಹ್ಮ್ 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 ಹ್ಮ್. ನೋಟ ನೋಡಲು ನೋಟ ನೋಡಲು ನೋಡಿದೇನದು ನೋಡಿದೇನದು, ದ್ರಾಕ್ಷಿ ಚಪರದಿಂದ ಕೂಡಿದ ದ್ರಾಕ್ಷಿ ಗೊಂಚಲು, ಚಪರದಿಂದ ಕೂಡಿದ ದ್ರಾಕ್ಷಿ ಗೊಂಚಲು, ಏನು ಮಾಡಿತು ಏನು ಮಾಡಿತು, ಒಂದು ಸಲ ಹಾರಿತು, ಎರಡು ಸಲ ಹಾರಿತು, ಮೂರು ಸಲ ಹಾರಿತು, ಸೋತು ಹೋಯಿತು.
ಸೊ ಚಿಕನ್ ಸಾಂಬಾರು ಬೇಯೋಷ್ಟೊತ್ತಿಗೆ ನಾನು ಒಂದು ಬ್ಲೌಸ್ ಪೀಸ್ ಕಟ್ ಮಾಡೋಣ ಅಂದ್ಬಿಟ್ಟು ತೊಗೊಂಡೆ. ಸೊ ನೋಡಿ, ನಾಲ್ಕು ಫೋಲ್ಡಿಂಗಲ್ಲಿ ತೊಗೊಂಡಿದ್ದೀನಿ. ನಾನು ಯಾವತ್ತೂ ಬ್ಯಾಕು ಫಸ್ಟ್ ಕಟ್ ಮಾಡ್ಕೊತೀನಿ, ಮತ್ತು ಆಮೇಲೆ ಫ್ರಂಟು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಡೀಟೇಲಾಗಿ ಬೇಕಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಯಾವ ಸೈಜಿಗೆ ಯಾವ ಥರ ಕಟ್ಟಿಂಗ್ ಅಂತ ಹೇಳ್ಕೊಡ್ತೀನಿ. ಸೊ ಇದು ಸುಮ್ಮನೆ ನನ್ನ ಮಗ ವೀಡಿಯೋ ಮಾಡಿದ್ದ, ಸೊ ಅದನ್ನು ಹಂಗೆ ಎಡಿಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ, ಈಸಿ ಕಟ್ಟಿಂಗ್ ಇದು. ಬ್ಲೌಸು ಕಲಿಯೋರಿಗೆ ತುಂಬ ಈಸಿಯಾಗಿ ಇದನ್ನ ಮಾರ್ಕ್ ಮಾಡಿ ಮೆ ಮಾರ್ಕರ್ ಟೇಪಲ್ಲಿ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡಿದ್ದೀನಿ. ಸೊ ಬೇರೆಯವರು ಅಳತೆ ಬ್ಲೌಸ್ ಕೊಡ್ತಾರಲ್ಲ, ಆ ಅಳತೆ ಬ್ಲೌಸ್ನ ಹಂಗೆ ಇಟ್ಕೊಂಡು ಕೂಡ ಕಟ್ ಮಾಡಿ ತೋರಿಸ್ತೀನಿ ಒಂದು ಸರಿ ಯಾವಾಗಲಾದರೂ. ಸೊ ಇದು ಬ್ಲೌಸ್ ಬಂದು ನಂದೇ, ಇದು ಬೇರೆಯವ್ರದ್ದಲ್ಲ. ಚೆನ್ನಾಗಿ ನೀಟಾಗಿ ಬರುತ್ತೆ. ನಾಲ್ಕು ಫೋಲ್ಡಿಂಗಲ್ಲಿ ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಬ್ಲೌಸ್ ನಾರ್ಮಲ್ ಬ್ಲೌಸ್ ಪೀಸ್ ಮೇಲೆ ಹಾಕ್ಕೊಂಡು ಅದನ್ನ ಪ್ರಕಾರ ಕಟ್ ಮಾಡ್ಕೋಬೇಕು. ಸೊ ಫಸ್ಟೇ ನಾವು ಬ್ಲೌಸ್ ಪೀಸ್ ಮೇಲೆ ಕಟ್ ಮಾಡಿಬಿಟ್ರೆ ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗೆ ಸ್ಲೀವ್ ಕೂಡ ದಪ್ಪ ಇರೋರಿಗೆಲ್ಲ ಸ್ವಲ್ಪ ಸ್ಲೀವು ಲಾಸ್ಟಲ್ಲಿ ಎಂಡಿಂಗಲ್ಲಿ ಸಾಲ್ಟೇಜ್ ಬರುತ್ತೆ. ಸೊ ಅದನ್ನ ಲೈಟಾಗಿ ಹಂಗೆ ಕವರ್ ಆಗುತ್ತೆ, ಅದನ್ನ ನಾವು ಪ್ಯಾಚ್ ಮಾಡಿಕೊಂಡ್ರೆ ಆಯಿತು. ಬೇಗ ಬೇಗ ಹೊಲಿದ್ಬಿಟ್ಟೆ. ಊಟ ಎಲ್ಲ ಆದಮೇಲೆ ಹಂಗೆ ಹೊಲಿದ್ಬಿಟ್ಟೆ. ಹೊಲ್ದಾದ್ಮೇಲೆ ಸೊ ನಾನು ಹಂಗೆ ಫಿನಿಶ್ ಮಾಡಿಬಿಟ್ಟೆ, ಬಿಡಲಿಲ್ಲ ಅದನ್ನ. ಅರ್ಧಂಬರ್ಧ ಆಗುತ್ತೆ ಅಂದ್ಬಿಟ್ಟು ಅಡುಗೆ ಮಾಡಿ ಹೋಗಿ ಚಿಕನ್ ತೊಗೊಬಂದು ಅಡುಗೆ ಮಾಡಿ ಊಟ ಮಾಡಿ ಆಮೇಲೆ ಮಿಷನ್ ಮೇಲೆ ಕೂತ್ಕೊತೀನಿ. ಏನಾದರೂ ಬೇಯ್ತಾ ಇರಬೇಕಲ್ಲ, ಟೈಮ್ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಆ ಗ್ಯಾಪಲ್ಲಿ ನಾನು ಬ್ಲೌಸ್ಗಳು ಕಟ್ ಮಾಡಿ ಇಟ್ಕೊತೀನಿ.
ಸೊ ಈಸಿ ಬ್ಲೌಸು ಕಲಿಯೋದು ಈಸಿ, ಹೊಲಿಯೋದು ಈಸಿ.
ಸೊ ನೋಡಿ ಫ್ರೆಂಡ್ಸ್, ರಾಗಿ ಒಣಗಾಕಿದೀವಿ.
ಹಾಗೆ ನಮ್ಮ ಮನೆಯವರು ಬಂದರು.
ಗಾಳಿ ಕಲ್ಲು ಎಲ್ಲ ಮಡಗಿದ್ರು ನೋಡಿ ಎಲ್ಲಿವರೆಗೂ ಆರೋಗೈತೆ, ಆ ಮೂಲೆವರೆಗೂ ಆರೋಗೈತೆ.
ಸಂಡೇ ಮಧ್ಯಾಹ್ನ ಇದು, ಮಧ್ಯಾಹ್ನ ಅದನ್ನು ರಾಗಿ ಒಣಗಾಕಿದ್ವಿ.
ಆ ರೇಂಜ್ ಗಾಳಿ ಹೊಡಿತಾ ಇದೆ.
ರಾಗಿ ಬೆಡ್ಶೀಟ್ ಎಲ್ಲ ಒಣಗಾಕಿದ್ವಿ. ಮೇಲೆ ರಾಗಿ ಎಲ್ಲ ಗಾಳಿಗೆ ಹಾರೋಗಿತ್ತು.
ಸೊ ಬಟ್ಟೆಗಳು ಅಷ್ಟೇ, ನಮ್ದಲ್ಲ ಬೇರೆಯವ್ರದ್ದು ಎಲ್ಲ ಚೆಲ್ಲಾಪಲ್ಲಿ ಆಗಿದ್ದಾವೆ.
ಬೇರೆಯವ್ರ ಬಟ್ಟೆ ಒಣಗಾಕಿದ್ರು, ಅದು ಕೂಡ ಎಲ್ಲ ತುಂಬಾ ಹಾರಾಡ್ತಾ ಇತ್ತು.
ಸೊ ವಿಡಿಯೋ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಸೊ ರಾಗಿ ರಾಗಿ ಅಂದರೆ ಎಷ್ಟು ರಾಗಿ ಹಾರೋಗಿದೆ ಅಂದರೆ ಯಾವ ರೇಂಜಿಗೆ ಇರ್ಬೇಕು ನೋಡಿ ಗಾಳಿ. ಆ ಮೂಲೆವರೆಗೂ ನೋಡಿ, ಆ ಮೂಲೆವರೆಗೂ ಹಾರೋಗಿದೆ, ಕಾಣಿಸ್ತಾ ಇಲ್ಲ. ಸೊ ಆಮೇಲೆ ನಮ್ಮನೆಯವರು ಬಾ ಹೋಗಿ ಇದು ಲೈನಿಂಗ್ ತರಬೇಕಿತ್ತು, ನಾನು ನಾನೇ ಕರೆದೇ ಹೋಗೋಣ ಬನ್ನಿ ಅಂದ್ಬಿಟ್ಟು. ಸೊ ಹೋದ್ವಿ. ನಾವಿಬ್ಬರು ಹೊರಗಡೆ ಹೋದರೆ ನಾವು ಕಂಪಲ್ಸರಿ ನಾವು ಬಟರ್ ಫ್ರೂಟ್ ಜ್ಯೂಸ್ ಕುಡ್ದೇ ಕುಡಿತೀವಿ. ಅದು ನನಗೆ ಫೇವ್ರೇಟ್ ಅಂತ ಆಲ್ಮೋಸ್ಟ್ ತುಂಬ ಜನ ಗೊತ್ತಾಗ್ಬಿಟ್ಟಿದೆ. ಸೊ ಕುಡಿತಾ ಇದ್ವಿ, ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿಯೂ ಕೂಡ ಇತ್ತು. ನಾವು ಚಿಕ್ಕ ವಯಸ್ಸಿಂದ ತಿಂದು ರೂಢಿ ಇರೋದಕ್ಕೇನೋ ಅದು ನನಗೆ ತುಂಬ ಇಷ್ಟ ಆಗಿದೆ, ಚೆನ್ನಾಗಿತ್ತು. ನೀವು ಒಂದ್ಸರಿ ಯಾವಾಗಲಾದರೂ ಟ್ರೈ ಮಾಡಿ. ಇದು ಬಂದು ಏನೋ ಸಿಕ್ಸ್ಟಿ ರುಪೀಸ್ ಅಷ್ಟೇ, ಇದು ಅರವತ್ತು ರೂಪಾಯಿ. ಕುಡಿಬೋದು, ಪರವಾಗಿಲ್ಲ, ಸಖತ್ತಾಗಿತ್ತು. ಸ್ವಲ್ಪ ಬಿಸಿಲು ಬೇರೆ ಬರ್ತಾಯಿತ್ತು, ಹಾಗಾಗಿ. ಅದಾದಮೇಲೆ ಅವರು ಒಂದು ಹನಿ ಕೇಕ್ ಕೂಡ ಕೊಡಿಸಿದ್ರು. ನನಗೆ ಇಷ್ಟ ಸ್ವೀಟಲ್ಲಿ ಅಂದರೆ ಆಲ್ಮೋಸ್ಟ್ ಎಲ್ಲ ಇಷ್ಟ. ಅವರೊಂದು ಎಗ್ ಪಪ್ಸ್ ತಿಂದರು, ನಾನು ಹನಿ ಕೇಕ್ ತಿಂದೆ. ಅವರು ಕೂಡ ಆಮೇಲೆ ನಾನು ತಿಂದ್ಬಿಟ್ಟು ಅವು ತಿಂದೆ ಅಂದ್ಬಿಟ್ಟು ಅವರು ಕೂಡ ಒಂದು ತಿಂದರು. ಸೊ ಅದಾದಮೇಲೆ ಸಾಯಂಕಾಲ ನನ್ನ ಮಗನಿಗೆ ಸ್ಪೋರ್ಟ್ಸಿಗೆ ಬಟ್ಟೆ ಬೇಕಂತ ತುಂಬ ಹಠ ಮಾಡ್ತಾಯಿದ್ದ, ಬೇಕೇ ಬೇಕು ಮತ್ತು ಸ್ಪೋರ್ಟ್ಸ್ಗೆ ಹಾಕುವಂಥ ಬಟ್ಟೆಗಳೇ ಬೇಕಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಅಂಗಡಿ ಕರ್ಕೊಂಡೋದೆ. ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಸೆಲೆಕ್ಟ್ ಆಯಿತು. ಸೊ ಒಂದೇ ಅಂಗಡಿ ಇರೋದು, ನಮ್ಮ ಒಂದೆಲ್ಲ ಎರಡು ಮೂರಿದೆ. ಸೊ ಸ್ಪೋ ಜೆಂಟ್ಸ್ ಬಟ್ಟೆ ಅಂಗಡಿನೇ ಒಂದೇ ಇದ್ದಿದ್ದಲ್ಲಿ. ತುಂಬ ದೂರ ಹೋಗಬೇಕು, ಸರಿ ಟೈಮ್ ಆಯಿತು ಬಿಡು ಅಂದ್ಬಿಟ್ಟು ಇಲ್ಲೇ ಯಾವುದೋ ಒಂದು ತೊಗೊಂಡ್ವಿ. ಚೆನ್ನಾಗಿತ್ತು, ಬ್ರ್ಯಾಂಡೆಲ್ಲ ಸೂಪರಾಗಿತ್ತು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ, ಆದರೆ ಚ ಬಟ್ಟೆ ಎಲ್ಲ ಚೆನ್ನಾಗಿತ್ತು, ಸ್ಟಿಚಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಬಾರ್ಗಿಂಗ್ ಮಾಡಿ ತೊಗೊಂಡ್ವಿ. ಅವ್ರು ಹೇಳಿದ ರೇಟ್ ಹೇಳ್ತಾರೆ ಅಂಗಡಿಯವರು, ಮಾಮೂಲಿ ಗೊತ್ತಲ್ಲ ಫ್ರೆಂಡ್ಸ್, ಹೇಳ್ತಾರೆ ಐನೂರಿದ್ರೆ ಸಾವಿರ ಅಂತಾರೆ, ಸಾವಿರ ಆದರೆ ಎರಡು ಸಾವಿರ ಅಂತಾರೆ. ಸೊ ನಾನು ಬಾರ್ಗಿಂಗ್ ಮಾಡಿ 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 ನನ್ನ ನಮ್ಮ ಬಜೆಟ್ಗೆ ಸಿಕ್ತು, ಪರವಾಗಿಲ್ಲ, ತೊಗೊಂಡ್ವಿ. ಅವನಿಗೂ ತುಂಬ ಇಷ್ಟ ಆಯಿತು, ಖುಷಿ ಆಯಿತು ಅವನಿಗೆ. ತಗೊಂಡು ಮನೆಗೆ ಬಂದು ಬಂದ್ವಿ. ಸೊ ಮತ್ತು ಆಮೇಲೆ ನಮಗೆ ಒಂದು ವಾಸ್ತು ಪಾತ್ರೆ ನಮ್ಮ ಮನೆ ಫಸ್ಟೇ ಇತ್ತು, ನಮ್ಮ ಲಚ್ಚಿ ಅದನ್ನು ಒಡೆದಾಕ್ಬಿಟ್ಲು. ಹಾಗಾಗಿ ಮತ್ತೆ ಇನ್ನೊಂದು ತೊಗೊಳಕ್ಕೆ ಅಂತ ನಮ್ಮ ಮನೆಯವರು ಹೋಗಿದ್ರು. ಸೊ ಬಿಡು ಬೇಡ ಇವಾಗಲೇ, ಆಮೇಲೆ ತೊಗೊಂಡ್ರಾಯ್ತು ಅಂತ ಬಂದ್ವಿ. ನೆಕ್ಸ್ಟ್ ಟೈಮ್ ತೊಗೊತೀವಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.